Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಬೆಳಿಗ್ಗೆ raajayoga meditation ತಯಾರಿ. ಕೆಲವು ಕ್ಷಣಗಳು ಶಾಂತವಾದ ಸ್ಥಳದಲ್ಲಿ ಆರಾಮವಾಗಿ ಕುಳಿತುಕೊಳ್ಳಿ. ಮೂಳೆ ನೇರವಾಗಿರಲಿ, ದೇಹ ಸಡಿಲವಾಗಿರಲಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಮನಸ್ಸಿನಲ್ಲಿ ಶಾಂತವಾಗಿ ಹೇಳಿ, om shanti, om shanti. ಒಂದು ನಿಮಿಷ ದೇಹದಿಂದ ಬೇರ್ಪಟ್ಟುಕೊಳ್ಳುವುದು. ನಾನು ಈ ದೇಹವಲ್ಲ, ಈ ದೇಹ ನನ್ನ ವಾಹನ ಮಾತ್ರ. ನಾನು ಶಾಂತ ಪ್ರಕಾಶಮಯ ಆತ್ಮ. ದೇಹದ ಭಾರ ನಿಧಾನವಾಗಿ ಇಳಿಯುತ್ತಿದೆ. 2 ನಿಮಿಷ ಆತ್ಮ ಅಭಿಮಾನ ಸ್ಥಿತಿ. ನೆತ್ತಿಯ ಮಧ್ಯದಲ್ಲಿ ಒಂದು ಪ್ರಕಾಶ ಬಿಂದು ಆತ್ಮ ಅನುಭವಿಸಿ. ನಾನು ಶಾಂತಿ ಸ್ವರೂಪ, ನಾನು ಪವಿತ್ರ ಆತ್ಮ. ಮನಸ್ಸು ಸ್ಥಿರವಾಗುತ್ತಿದೆ. 2-3 ನಿಮಿಷ ಪರಮಾತ್ಮನ ಸ್ಮೃತಿ ಮಾಡೋಣ. ಈಗ ನನ್ನ ಮುಂದೆ ಪರಮಪಿತ ಪರಮಾತ್ಮ ಅತಿ ಶುದ್ಧ ಪ್ರಕಾಶ ಸಾಗರ ತಂದೆಯ ಶಾಂತಿ ಶಕ್ತಿ ನನ್ನ ಆತ್ಮದೊಳಗೆ ಹರಿದು ಬರುತ್ತಿದೆ. ಅನುಭವಿಸಿ. ನಾನು ತಂದೆಯ ಮಗು, ತಂದೆಯ ಕೈ ನನ್ನ ಮೇಲೆ ಇದೆ. 3-4 ನಿಮಿಷ ಶಕ್ತಿ ಸ್ವೀಕಾರ. ಪರಮಾತ್ಮನಿಂದ ಶಾಂತಿಯ ಕಿರಣಗಳು, ಪವಿತ್ರತೆಯ ಶಕ್ತಿ ನನ್ನೊಳಗೆ ತುಂಬುತ್ತಿವೆ. ವಿಕಾರಗಳ ಬಲ ಕುಗ್ಗುತ್ತಿದೆ. ಮನಸ್ಸು ಹಗುರವಾಗಿದೆ. 4-5 ನಿಮಿಷ ದಿನದ ಸಂಕಲ್ಪ. ಇಂದು ನನ್ನ ಪ್ರತಿಯೊಂದು ಸಂಕಲ್ಪ ಈಶ್ವರಾರ್ಥವಾಗಿರಲಿ. ಕರ್ತವ್ಯ ಮಾಡುವಾಗಲೂ ನಾನು ಅನಾಸಕ್ತ ಆತ್ಮ. ಮನಸ್ಸಿನಲ್ಲಿ ದೃಢವಾಗಿ ಹೇಳಿ, ನಾನು ಆತ್ಮಾಭಿಮಾನಿ ಸೇವಾಧಾರಿ. ಧ್ಯಾನ ಅಂತ್ಯ. ಒಮ್ಮೆ ನಿಧಾನವಾಗಿ ಉಸಿರೆಳೆದು ಕಣ್ಣುಗಳನ್ನು ತೆರೆದುಕೊಳ್ಳಿ. ಮುಖದಲ್ಲಿ ಮೃದುವಾದ ಸ್ಮಿತ, ಮನಸ್ಸಿನಲ್ಲಿ ಶಾಂತಿ. om shanti. ದಿನವಿಡೀ ಅಭ್ಯಾಸ ಮಾಡಿ. ಯಾವ ಕೆಲಸ ಆರಂಭಿಸುವ ಮೊದಲು 5 ಸೆಕೆಂಡು ನಾನು ಆತ್ಮ, ತಂದೆ ನನ್ನೊಂದಿಗೆ ಎಂದು ನೆನಪಿಸಿಕೊಳ್ಳಿ. om shanti.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.